ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮಾಚಾರಿ ಹಾಗೆ ಚಾರು ಇಬ್ಬರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಝಾನ್ಸಿ ಮತ್ತು ರಾಘು ದೂರ ಆಗಬಾರ್ದು ಅಂತಲೇ ಬಯಸ್ತಿದ್ದಾರೆ. ಆದರೆ ಏನು ಮಾಡೋದು, ಇಂದು ರಾಮಾಚಾರಿ ಪೌರೋಹಿತ್ಯವನ್ನು ವಹಿಸ್ಕೊಳ್ಬೇಕಾಗಿದೆ. ಪೌರೋಹಿತ್ಯಕ್ಕೆ ಖಂಡಿತವಾಗ್ಲೂ ಅನ್ಯಾಯ ಮಾಡುವುದಕ್ಕೆ ರಾಮಾಚಾರಿ ಇಷ್ಟ ಇಲ್ಲ. ಅದೇ ಕಾರಣಕ್ಕೆ ಪೌರೋಹಿತ್ಯವನ್ನು ವಹಿಸ್ಕೊಂಡಿರ್ತಕ್ಕಂಥ ರಾಮಾಚಾರಿ ಝಾನ್ಸಿ ಬದಲಾಗಿ ಅನಿತಾ ಮತ್ತು ರಾಘು ಮದುವೆ ಮಾಡಿಸೋದಕ್ಕೆ ತಯಾರಿಯನ್ನು ಮಾಡ್ತಿದ್ದಾರೆ. ಅದೇ ಒಂದು ಕಾರಣಕ್ಕೆ ಮುರಾರಿ ಜೊತೆ ಮದುವೆ ಚೌಟ್ರಿಗೂ ಕೂಡ ಹೋಗ್ತಿದ್ದಾರೆ. ಇಲ್ಲಿ ಮುರಾರಿಗೆ ಖಂಡಿತವಾಗ್ಲೂ ಮದುವೆ ಆಗೋದು ಇಷ್ಟ ಇಲ್ಲ. ರಾಘು ಝಾನ್ಸಿ ಒಂದಾಗಿರ್ಬೇಕು ಅನ್ನೋದು ಆಸೆ ಆಗಿದೆ. ಬಟ್ ಏನು ಮಾಡೋದು, ಇಲ್ಲಿ ಪೌರೋಹಿತ್ಯವನ್ನು ಮಾಡಬೇಕಾಗಿರೋದ್ರಿಂದ ಇಲ್ಲಿ ರಾಘು ಜೊತೆ ಅನಿತಾ ಮದುವೆ ಮಾಡಿಸ್ಲೇಬೇಕಾಗಿದೆ. ಇಷ್ಟ ಇಲ್ಲ ಅಂದರೂ ಕೂಡ ಮದುವೆ ಮಂಟಪಕ್ಕೆ ಹೋಗ್ತಿದ್ದಾರೆ. ಅಲ್ಲಿ ಅನಿತಾ ಮನೆಯವರು ಎಲ್ಲರೂ ಕೂಡ ವೇಟ್ ಮಾಡ್ತಿದ್ದಾರೆ ಅವರ ಮನೆಗೋಸ್ಕರ, ಮನೆಯವ್ರಿಗೋಸ್ಕರ. ಆದರೆ ಇಲ್ಲಿ ಪಲ್ಲವಿ ದೊಡ್ಡಪ್ಪಂಗೆ ಕಾಲ್ ಮಾಡಿದ ನಿಜಕ್ಕೂ ಅವಳಿಗೆ ಒಂದು ಆಘಾತದ ಸುದ್ದಿ ಕಿವಿಗೆ ಬೀಳುತ್ತೆ. ಅದು ಆಟೋದಲ್ಲಿ ಬರಬೇಕಿದ್ರೆ ಯಾವುದೋ ವ್ಯಾನ್ ಬಂದು ಗುದ್ಬಿಡ್ತು, ಅದರ ಚಕ್ರಕ್ಕೆ ಸಿಕ್ಕಾಕೊಂಡು ಇಲ್ಲಿ ರಾಘುವಿನ ಕಾಲ್ಗೆ ಪೆಟ್ಟಾಗಿದೆ. ಅದೇ ಕಾರಣಕ್ಕೆ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಇನ್ನೂ ಕೂಡ ಅವನಿಗೆ ಪ್ರಜ್ಞೆ ಬಂದಿಲ್ಲ. ನಾವು ಕೂಡ ಮಂಟಪಕ್ಕೆ ಬಂದ್ಬಿಡ್ತೇವೆ, ನೀವು ಕೂಡ ಅಲ್ಲಿಗೆ ಬಂದ್ಬಿಡಿ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಅನಿತಾ ಇನ್ನೂ ಏನು ರಾಘು ಮನೆಯವರು ಯಾರು ಕೂಡ ಬರಲೇ ಇಲ್ವಲ್ಲ ಅಂತ ಹೇಳಿ ಪಿಚಾಡ್ತಾ ಇದ್ರೆ ಬಂದೇ ಬರ್ತಾರೆ, ಖಂಡಿತ ಸುಮ್ಮನಿರು, ನೀನು ಯಾಕಷ್ಟು ಗಾಬರಿ ಮಾಡ್ಕೋತಾ ಇದೆಯಾ ಅಂತ ಕೂಡ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಪಲ್ಲವಿಗೆ ಕಾಲ್ ಮಾಡಿದಾಗ ನಾವು ಬರ್ತಾ ಇದೀವಿ, ಅಣ್ಣ ಬ್ಯಾಚುಲರ್ ಪಾರ್ಟಿಗೆ ಹೋಗಿದ್ದಾನೆ, ಇನ್ನು ಸ್ವಲ್ಪ ಹೊತ್ತು ಅವನು ಕೂಡ ಬಂದ್ಬಿಡ್ತಾನೆ ಅಂತ ಹೇಳಿ ಕಾಲ್ ಮಾಡಿ ತಿಳಿಸಿ ಈ ಕಡೆ ಮಂಜುಳಮ್ಮ ಅವ್ರ ಜೊತೆ ಇಲ್ಲಿ ಪಲ್ಲವಿ ತನ್ನ ಮನೆಯವ್ರ ಜೊತೆ ಮದುವೆ ಮಂಟಪಕ್ಕೆ ಬರ್ತಾರೆ. ಇನ್ನೇನು ಗಂಡೂರ್ ಕಡೆಯವ್ರು ಬಂದರು ಅಂತ ಹೇಳಿ ಎಲ್ಲರೂ ಕೂಡ ತುಂಬ ಖುಷಿಯಿಂದ ಅವರನ್ನ ಸ್ವಾಗತಿಸಿದ್ರೆ ಅಲ್ಲಿ ರಾಘು ಕಾಣಿಸೋದಿಲ್ಲ. ಎಲ್ಲಿ ರಾಘು ಅಂತ ಹೇಳಿ ಅನಿತಾ ಅಮ್ಮ ಕೇಳ್ತಿದ್ದಾರೆ. ಅದು ಒಂದು ಬ್ಯಾಚುಲರ್ ಪಾರ್ಟಿಗೆ ಹೋಗಿದ್ದ ಅಂತ ಹೇಳಿದ್ವಲ್ವಾ, ಹಾಗಾಗಿ ಸ್ವಲ್ಪ ತಡ ಆಗಿದೆ, ಖಂಡಿತ ದೊಡ್ಡಪ್ಪ ಹೇಳಿದ್ರು ಇನ್ನೇನು ಕರ್ಕೊಂಡು ಬಂದ್ಬಿಡ್ತೀವಿ ಅಂತ ಹೇಳಿದಾಗ ಏನು ಮಾತಾಡ್ತಿದ್ರ, ಬ್ಯಾಚುಲರ್ ಪಾರ್ಟಿ ಮುಖ್ಯ ಆಗಿತ್ತಾ ಮದುವೆಗಿಂತ ಅಂತ ಹೇಳಿ ಅನಿತಾ ರುಚಿಗೆದ್ದಿದ್ದಾರೆ. ಇತ್ತ ಕಡೆ ಏನು ಮಾತಾಡ್ತಿದ್ಯಾ, ಸ್ವಲ್ಪ ಸುಮ್ಮನಿರ್ತೀಯ ಅಂತ ಅಣ್ಣ ಹೇಳ್ತಿದ್ರು ಕೂಡ ಇಲ್ಲಿ ಅನಿತಾ ಕೇಳಿಸ್ಕೊತಿಲ್ಲ. ಆದರೂ ಕೂಡ ಇಲ್ಲಿ ರಾಘು ಬರಬೇಕಾಗಿತ್ತು ಅಂತ ಹೇಳಿ ಅನಿತಾ ಅಮ್ಮ ಕೂಡ ಹೇಳಿದಾಗ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಕೂಡ ತಿಳಿಸ್ತಾರೆ ಇಲ್ಲಿ ಪಲ್ಲವಿ ಮನೆಯವರು. ತದನಂತರ ಇಲ್ಲಿ ಅನಿತಾನೇ ಸುಮ್ಮನಿರಿಸ್ತಾರೆ. ಇಲ್ಲಿ ಅನಿತಾ ಅಮ್ಮ, ನೋಡು ಅನಿತಾ ಸುಮ್ಮನಿರು, ಇವರೆಲ್ಲ ಬಂದಿದ್ದಾರೆ ಅಂದಮೇಲೆ ರಾಘು ಬರ್ತಾ ಇರ್ತಾನೆ, ಖಂಡಿತ ನಿನ್ನ ಮದುವೆ ಆಗತ್ತೆ, ರಾಘು ಬಂದೇ ಬರ್ತಾನೆ, ಖಂಡಿತ ಅದರ ಮೇಲೆ ನಂಬಿಕೆ ಇಟ್ಕೋ ಅಂತ ಹೇಳ್ತಾರೆ. ಆ ನಂತರ ಇಲ್ಲಿ ಹೆಣ್ಣಿನ ಕಡೆಯವ್ರಿಗೆ ಎಲ್ಲ ರೀತಿ ರೂಮ್ ಅರೇಂಜ್ ಆಗಿದೆ ಅಂತ ಹೇಳಿ, ಸಾರಿ ಗಂಡನ ಕಡೆಯವ್ರಿಗೆ ರೂಮ್ ಅರೇಂಜ್ ಆಗಿದೆ ಅಂತ ಹೇಳಿ ಗಂಡನ ಕಡೆಯವ್ರಿಗೆ ಎಲ್ಲರನ್ನ ಕೂಡ ರೂಮ್ ಕಡೆ ಕಳಿಸ್ತಾರೆ. ನಂತರ ಇಲ್ಲಿ ಏನು ಮಗಳೇ, ನೀನು ಈ ರೀತಿ ಎಲ್ಲ ನಡ್ಕೊಂಡ್ರೆ ಖಂಡಿತ ಮದುವೆಲಿ ಈ ಬಾರಿ ಎಡವಟ್ಟು ಆಗ್ಬಿಡುತ್ತೆ, ಯಾವುದೇ ಕಾರಣಕ್ಕೂ ಈ ಒಂದು ಮದುವೆ ನಿಲ್ಲಬಾರ್ದು, ನಿನ್ನ ಆಮೇಲೆ ನಿನ್ನ ನಡವಳಿಕೆನೇ ನಿಂತರು ಮದುವೆ ನಿಂತರು ಕೂಡ ಅಚ್ಚರಿ ಇಲ್ಲ ನಿನ್ನ ನಡವಳಿಕೆಯಿಂದ ಅಂತ ಹೇಳಿ ಇಲ್ಲಿ ಅನಿತಾ ಅಮ್ಮ ಅಣ್ಣ ಎಲ್ಲರೂ ಕೂಡ ಹೇಳ್ತಿದ್ದಾರೆ, ಅಪ್ಪ ಕೂಡ ಅದನ್ನೇ ಹೇಳ್ತಿದ್ದಾರೆ. ಯಾಕೆ ಮಗಳೇ ಇಷ್ಟು ಕೋಪ ಮಾಡ್ಕೋತಿದೆ? ಇವತ್ತು ನಿನ್ನ ಮದುವೆ, ನಿನ್ನ ಮದುವೆ ಸಮಯದಲ್ಲಿ ನೀನು ಆರಾಮಾಗಿರ್ಬೇಕು ಹೊರತು ಈ ರೀತಿ ಟೆನ್ಷನ್ ಮಾಡಿಕೊಂಡು ಎಡವಟ್ಟು ಮಾಡಿಕೊಂಡು ನಿನ್ನ ವ್ಯಕ್ತಿತ್ವನೇ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಮದುವೆ ನಿಂತೋದ್ರೆ ಏನು ಮಾಡೋದು? ದಯವಿಟ್ಟು ಸ್ವಲ್ಪ ಸಮಯ ಸುಮ್ಮನಿರು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಯಾರ ಮಾತನ್ನ ಕೂಡ ಅನಿತಾ ಕೇಳೋಕೆ ರೆಡಿನೇ ಇಲ್ಲ. ಬಟ್ ನನ್ನ ಮದುವೆ ಆಗಲೇಬೇಕು, ಆಗಿಲ್ಲ ಅಂದರೆ ನಾನು ಸುಮ್ಮನಿರುವುದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಅತ್ತ ಕಡೆ ಏನಪ್ಪ ಮಾಡೋದು ಅಂತ ತೋಚದೆ ಇಲ್ಲಿ ದೊಡ್ಡಪ್ಪ ಕಂಗಾಲಾಗಿದ್ದಾರೆ. ಈ ಕಡೆ ರಾಯ್ಗೆ ವಿಷಯ ಬಂದು ಮುಟ್ಟುತ್ತೆ. ಸರ್, ನೀವು ಹೇಳ್ದಾಗೆ ಆಯಿತು, ಖಂಡಿತ ಎಲ್ಲವೂ ಕೂಡ ಸರಿ ಹೋಗಿದೆ ಅಂತ ಕೂಡ ತಿಳಿಸಿದಾಗ ರಾಯ್ ತುಂಬಾನೇ ಖುಷಿ ಪಟ್ಬಿಡ್ತಾರೆ. ಕೊನೆಗೂ ನಾನು ಅನ್ಕೊಂಡಾಗೆ ಆಯ್ತಲ್ಲ ಅಂತ. ಅಷ್ಟರಲ್ಲಿ ಸಂಪತ್ ಕುಮಾರ್ ಅವರು ಬರ್ತಾರೆ. ಏನು ಮಾತಾಡ್ತಿದ್ಯಾ, ಏನಾಯ್ತು ನಿನ್ನ ಪ್ರಕಾರ ಅಂತ ಹೇಳಿದಾಗ, ಅಯ್ಯೋ ನಿಂತು ಹೋಯ್ತು ಮದುವೆ ಅಂತ ಹೇಳ್ತಿದ್ದಾರೆ. ಮದುವೆ ನಿಂತು ಹೋಯ್ತಾ, ಯಾರ ಮದುವೆ, ಏನು ಏನು ಮಾತಾಡ್ತಿದ್ಯಾ ಅಂದಾಗ, ಅಯ್ಯೋ ನನ್ನ ಮದುವೆ ಝಾನ್ಸಿ ಮೇಡಮ್ ರಾಘು ಸರ್ ಬದುಕು ಈ ರೀತಿ ಆಗಿದೆ, ಇಂಥ ಒಂದು ಸಮಯದಲ್ಲಿ ನನಗೆ ಮದುವೆ ಬೇಕಾ, ಹಾಗಾಗಿ ನಾನು ಈಗಲೇ ಮದುವೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟೆ ಅಂದಾಗ, ಏನಯ್ಯ ಮಾತಾಡ್ತಿದ್ಯಾ, ಮದುವೆ ಆಗೋ ಸಮಯದಲ್ಲಿ ಮದುವೆ ಆಗ್ಬಿಡ್ಬೇಕು, ರಾಘು ಝಾನ್ಸಿಗೆ ಈ ರೀತಿ ಆಯಿತು ಅಂತ ನೀನು ಮದುವೆ ಆಗದೆ ಇರೋಕ್ಕಾಗತ್ತೆ? ಅವರ ಬದುಕು ಖಂಡಿತ ಸರಿ ಹೋಗುತ್ತೆ, ನೀನು ಅವ್ರ ಬಗ್ಗೆ ಯೋಚನೆ ಮಾಡಬೇಡ, ಅವರಿದ್ದಾರೆ ಅವ್ರ ಬಗ್ಗೆ ಯೋಚನೆ ಮಾಡ್ಕೊಳ್ಳೋದಕ್ಕೆ, ಮೊದಲು ನೀನು ನಿನ್ನ ಬಗ್ಗೆ ಯೋಚನೆ ಮಾಡು. ಈಗ ಮೂರ ಗಂಡ್ಮಕ್ಳಿಗೆ ಒಂದೇ ಹುಡುಗಿ ಇರುವುದು ಅಂತ ರೇಷಿಯೋ ಇದೆ, ಇಂಥ ಸಮಯದಲ್ಲಿ ನಿನಗೆ ಹುಡುಗಿ ಸಿಗೋದೇ ಹೆಚ್ಚು ಅಂತ ಸಂಪತ್ ಕುಮಾರ್ ಅವರು ಹೇಳ್ತಾರೆ. ಅಯ್ಯೋ ನೋಡಿ ಸರ್, ಒಳ್ಳೆಯವರು ನಮ್ಮ ಝಾನ್ಸಿ ಮೇಡಮು, ರಾಘು ಸರ್ ಕೂಡ ಒಳ್ಳೆಯವರು, ಆದರೆ ಒಳ್ಳೆಯವರು ಆದರೂ ಕೂಡ ಇವತ್ತು ಇಷ್ಟು ಅನುಭವಿಸ್ತಿದ್ದಾರೆ, ಖಂಡಿತ ಒಳ್ಳೆಯವ್ರಿಗೆ ಒಳ್ಳೆಯವರೇ ಒಳ್ಳೇದೇ ಆಗತ್ತೆ ಅಂತ ರಾಯ್ ಹೇಳಿದಾಗ, ಏನು ಒಳ್ಳೇದಾಗುತ್ತೋ ಏನೋ, ಖಂಡಿತ ಇದು ಕಲಿಯುಗ, ಒಳ್ಳೆಯವ್ರಿಗೆ ಒಳ್ಳೇದಾಗೋದಿಲ್ಲ, ಕೆಟ್ಟವ್ರಿಗೇನೆ ಒಳ್ಳೇದಾಗೋದು ಅಂತ ಹೇಳಿ ಸಂಪತ್ ಕುಮಾರ್ ಅವರು ಹೇಳಿ ಹೋಗ್ತಾರೆ. ಈ ಕಡೆ ಝಾನ್ಸಿ ರಾಮಾಚಾರಿ ಮನೆಗೆ ಬಂದಿದ್ದಾಳೆ. ರಾಮಾಚಾರಿ ಮತ್ತೆ ಮುರಾರಿ ಇಬ್ರು ಕೂಡ ಚೌಟ್ರಿಗೆ ಹೋಗ್ಬೇಕಿದ್ರೆ ಝಾನ್ಸಿ ಬಂದು ಎಲ್ಲಿಗೆ ಹೋಗ್ತಿದ್ರ ಅಂತ ಕೇಳಬಾರ್ದು ಅನ್ಕೋತೀನಿ ಅಂತ ಹೇಳಿದಾಗ, ನಿನ್ನ ಗಂಡನ ಮದುವೆ ಮಾಡ್ಸೋಕೆ ಹೋಗ್ತಿದ್ದೀನಮ್ಮ, ನಿಜಕ್ಕೂ ನನಗೂ ಕೂಡ ಬೇಜಾರಿದೆ, ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ, ಬಟ್ ಏನು ಮಾಡೋದು, ಕರ್ತವ್ಯ ಮಾಡಲೇಬೇಕಾಗತ್ತೆ ಅಂತ ರಾಮಾಚಾರಿ ಹೇಳಿದಾಗ, ಖಂಡಿತ ಅಣ್ಣ ನೀವು ನಿಮ್ಮ ಕರ್ತವ್ಯ ಮಾಡಿ, ಅವರು ಈಗ ನನ್ನ ಗಂಡ ಕೂಡ ಅಲ್ಲ, ಅವ್ರ ನನ್ನ ನಡುವೆ ಯಾವುದೇ ರೀತಿ ಸಂಬಂಧ ಕೂಡ ಇಲ್ಲ ಅಂದಾಗ, ನಿಮ್ಮಿಬ್ಬರ ನಡುವೆ ಕಾನೂನಿನಾತ್ಮಕವಾಗಿ ಮದುವೆ ಅನ್ನೋದು ಮುರಿದಿರ್ಬೋದು, ಆದರೆ ಮನಸ್ಸಲ್ಲಿ ಇವತ್ತಿಗೂ ಕೂಡ ನೀವಿಬ್ರು ಎಷ್ಟು ಪ್ರೀತಿ ಮಾಡ್ತಿದ್ರೆ, ಎಷ್ಟು ಹತ್ರ ಇದ್ದೀರಾ ಅನ್ನೋದು ನಮಗೆ ಗೊತ್ತಿದೆ ಅಂತ ರಾಮಾಚಾರಿ ಹೇಳ್ತಾರೆ. ಎಷ್ಟೇ ಹತ್ರ ಇದ್ರೂ ಕೂಡ ರಾಘು ಯಾವತ್ತಿದ್ರು ನನ್ನವನಾಗೋದಿಲ್ಲ ಅಲ್ವಾ ಅಣ್ಣ, ನೀವು ಮದುವೆ ಮಾಡಿಸಿ ಹೋಗಿ ಅಂತ ಹೇಳಿ ಝಾನ್ಸಿ ಮನೆ ಒಳಗಡೆ ಬರ್ತಾಳೆ. ಈ ಕಡೆ ಮಗು ಜೊತೆ ಆಟ ಆಡಿಸ್ತಿದ್ದಾಳೆ. ಈ ಕಡೆ ಚಾರು ಏನೇ ಹೇಳಿದ್ರು ಕೂಡ ಝಾನ್ಸಿ ನಿರ್ಧಾರ ಖಂಡಿತ ರಾಘು ಚೆನ್ನಾಗಿರ್ಲಿ ಅನ್ನೋದಾಗದೆ ಹೊರತು ಮದುವೆ ನಿಲ್ಲಿಸುವ ಯಾವುದೇ ಯೋಚನೆ ಕೂಡ ಝಾನ್ಸಿಗಿಲ್ಲ. ಇತ್ತ ಕಡೆ ರಾಮಾಚಾರಿ ಕೂಡ ಪೌರೋಹಿತ್ಯವನ್ನ ವಹಿಸುವುದಕ್ಕೆ ಮದುವೆ ಮಂಟಪಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಇಲ್ಲಿ ಅನಿತಾ ರೊಚ್ಚಿಗೆದ್ದಾಳೆ, ಎಲ್ಲಿ ರಾಘು ಇನ್ನು ಯಾಕೆ ಬಂದಿಲ್ಲ ಹಾಗೆ ಹೀಗೆ ಅಂತ. ಅಷ್ಟರಲ್ಲಿ ದೊಡ್ಡಪ್ಪಂಗೆ ಕಾಲ್ ಮಾಡ್ತಾಳೆ ಪಲ್ಲವಿ, ಇನ್ನು ಎಷ್ಟೊತ್ತಾಗುತ್ತೆ ಅಂದಾಗ, ಇನ್ನೂ ಅವನಿಗೆ ಪ್ರಜ್ಞೆನೇ ಬಂದಿಲ್ಲ ಅಮ್ಮ, ಪ್ರಜ್ಞೆ ಬರಬೇಕು, ಏನು ಹೇಳಬೇಕು ಗೊತ್ತಾಗ್ತಿಲ್ಲ ಅಂತ ಹೇಳಿ ದೊಡ್ಡಪ್ಪ ಹೇಳ್ತಿದ್ದಾಗ ಇಲ್ಲಿ ಪಲ್ಲವಿಗೆ ವಿಷಯ ಗೊತ್ತಾಗ್ಬಿಡತ್ತೆ. ಏನಾಗಿದೆ ಏನು ಅಂದಾಗ ಈ ರೀತಿ ಆಕ್ಸಿಡೆಂಟ್ ಆಗಿದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ತಕ್ಷಣ ಇಲ್ಲಿ ಅನಿತಾ, ಇಲ್ಲ, ಯಾವುದೇ ಕಾರಣಕ್ಕೂ ನಾನಿಲ್ಲಿರುವುದಿಲ್ಲ ಅಂತ ಹೇಳಿ ರಾಮಾಚಾರಿನ ಕರ್ಕೊಂಡು ಹಾಸ್ಪಿಟಲ್ ಕಡೆ ಬರ್ತದಾಳೆ. ಇತ್ತ ಕಡೆ ಹಾಸ್ಪಿಟಲ್ಗೆ ಬಂದಿದ್ದೆ ರಾಘು ಪರಿಸ್ಥಿತಿಯನ್ನ ನೋಡಿದೆ. ರಾಘು ಅವರೇ ಅಂತದಾಗ ಇಲ್ಲಿ ರಾಘು ಎಚ್ಚರ ಆಗ್ತಾರೆ. ನೋಡಿದ್ಯಾ ರಾಘು ಅವರೇ, ನಾನು ಬಂದ ತಕ್ಷಣ ನೀವು ಎಚ್ಚರ ಆಗ್ಬಿಟ್ರಿ ಅಂತ ಹೇಳಿದ್ದೆ. ಈಗಲೂ ಮದುವೆ ನಿಂತೋದ್ರೆ ಏನು ಮಾಡೋದು ಅಂದಾಗ ನೀವು ಯಾಕೆ ಯೋಚನೆ ಮಾಡ್ತಿದ್ರ, ಆ ರೀತಿಯಾಗಿ ಯಾವುದೇ ರೀತಿಯಲ್ಲೂ ಕೂಡ ಮದುವೆ ನಿಲ್ಲುವುದಿಲ್ಲ ಅಂತ ಹೇಳಿ ಇಲ್ಲಿ ರಾಘು ಹೇಳ್ತಾರೆ. ನಾಳೆ ಅಲ್ವಾ ಮದುವೆ ಇರುವುದು ಅಂದಾಗ, ಆದ್ರೂ ಕೂಡ ಚೌಟ್ರಿಲಿರೋ ಜನಕ್ಕೆ ಏನು ಹೇಳೋಕ್ಕಾಗುತ್ತೆ, ಖಂಡಿತ ಅವ್ರಿಗೆ ಉತ್ತರ ಕೊಡೋ ಸಾಮರ್ಥ್ಯ ನನಗಿಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಇಲ್ಲೇ ನಿಮ್ಮ ಮದುವೆ ಆಗ್ಬಿಡ್ಲಿ, ಹೇಗೂ ರಾಮಾಚಾರಿ ಅವರು ಇಲ್ಲೇ ಇದ್ದಾರೆ, ಶಾಸ್ತ್ರೋಕ್ತವಾಗಿ ನಮ್ಮ ಮದುವೆನೇ ಆಗತ್ತೆ ಅಂತ ಹೇಳಿ ತಾಳಿನೂ ಕೂಡ ತಗೊಂಡ್ ಬಂದಿರುವುದನ್ನ ತೋರಿಸ್ತಿದ್ದಾಳೆ. ಇದನ್ನ ನನ್ನ ಕುತ್ತಿಗೆ ಕಟ್ಟಿ ಅಂತ ಹೇಳಿ ಅನಿತಾ ಹೇಳ್ತಿದ್ದಾಗೆ ರಾಘುಗೆ ಶಾಕ್ ಆಗ್ತದೆ. ಅತ್ತ ಕಡೆ ರಾಯ್ ಹತ್ರಕ್ಕೆ ಆ ಒಂದು ಝಾನ್ಸಿ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಇಬ್ರು ಕೂಡ ಬಂದಿದೆ. ಏನು ಸರ್ ನೀವು ಏನು ಮಾಡಿಬಿಟ್ರಿ, ಏನು ಐಡಿಯಾ ಇಟ್ಕೊಂಡಿದ್ರ, ಕೊನೆಗೂ ಮದುವೆ ನಿಲ್ಲಿಸ್ಬಿಟ್ರ ಅಂತ. ನಾನು ಒಂದು ಬಗೆದರೆ ದೈವ ಒಂದು ಬಗೆಯುತ್ತೆ ಅಂತಾರಲ್ವ, ಅದೇ ರೀತಿ ನಾನೇನೋ ಅನ್ಕೊಂಡು ಈ ಮದುವೆ ನಿಲ್ಲಿಸ್ಬೇಕು ಅಂತ ಅನ್ಕೊಂಡೆ, ಬಟ್ ದೇವ್ರೇ ಮದುವೆನ ನಿಲ್ಲಿಸ್ಬಿಟ್ಟ ಅಂತ ಹೇಳ್ತಾರೆ. ಏನು ಸರ್ ಮಾತಾಡ್ತಿದ್ರ ನೀವು ಅಂದಾಗ, ಹೌದು ನಾನು ಅನಿತಾನ ಕಿಡ್ನಾಪ್ ಮಾಡಿಸಿ ಮದುವೆ ನಿಲ್ಲಿಸ್ಬೇಕು ಅಂತ ಅನ್ಕೊಂಡೆ, ಆದರೆ ಇಲ್ಲಿ ರಾಘುಗೆ ದೇವ್ರೇ ಆಕ್ಸಿಡೆಂಟ್ ಮಾಡಿಸಿ ಮದುವೆನ ನಿಲ್ಲಿಸಿದಾನೆ ಅಂತ ಹೇಳಿದಾಗ, ಅಯ್ಯೋ ನಾನೆಲ್ಲೋ ನಿಮ್ಮನ್ನ ಬೇರೆ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿದ್ರ, ರಾಘು ಸರ್ನೇ ಕಿಡ್ನಾಪ್ ಮಾಡೋದಕ್ಕೆ ಮುಂದಾಗ್ತಿದ್ರ ಅಂತ ಅನ್ಕೊಂಡಿದ್ದೆ, ಆದರೆ ನಿಮ್ಮ ಪ್ಲಾನ್ ಈ ರೀತಿ ಇದೆ ಅನ್ನೋದು ನಮಗೆ ಖಂಡಿತ ಕೂಡ ಗೊತ್ತಿರಲಿಲ್ಲ ಅಂತ ಹೇಳಿದಾಗ ರಾಘು ಸರ್ಗೆ ನಾನೇನಾದರೂ ಮಾಡಿದರೆ ಖಂಡಿತ ಝಾನ್ಸಿ ಮೇಡಮ್ಗೆ ನೋವಾಗುತ್ತೆ, ಝಾನ್ಸಿ ಮೇಡಮ್ಗೆ ನೋವು ಕೊಟ್ಟು ನಾನು ಯಾಕಂತ ಕೆಲಸ ಮಾಡಲಿ, ಖಂಡಿತ ಅದಲ್ಲ ನನ್ನ ಪ್ಲಾನ್ ಇದ್ದಿದ್ದು, ಆದರೆ ದೇವ್ರು ಎಲ್ವನ ಕೂಡ ಸಾರ್ಟ್ ಔಟ್ ಮಾಡಿದ್ದಾನೆ, ಮದುವೆ ನಿಂತಿದೆ ಅಂತ ಹೇಳಿ ಇಲ್ಲಿ ಕೆಲಸದವ್ರ ಹತ್ರ ಮಾತನಾಡ್ತಿದ್ದಾರೆ, ತಬಲಾ ಅವ್ರ ಹತ್ರ ರಾಯ್ ಅಂತಾನೆ ಹೇಳ್ಬೋದು. ಇದರ ನಡುವೆ ಅಲ್ಲಿ ಹಾಸ್ಪಿಟಲ್ ಅಲ್ಲಿ ತನ್ನ ಮದುವೆ ಆಗಲೇಬೇಕು ಅಂತ ದುಂಬಾಲ್ ಬಿದ್ದಿರ್ತಕ್ಕಂಥ ಅನಿತಾ ಕುತ್ತಿಗೆಗೆ ರಾಘು ತಾಳಿ ಕಟ್ತಾರ, ಅಥವಾ ಆ ಒಂದು ಟೈಮ್ಗೆ ತನ್ನ ಗಂಡನಿಗೆ ಈ ರೀತಿ ಆಗಿದೆ ಅಂತ ಗೊತ್ತಾಗಿದೆ ಹಾಸ್ಪಿಟಲ್ಗೆ ಝಾನ್ಸಿ ಎಂಟ್ರಿ ಆಗ್ತಾಳ, ಯಾವ ರೀತಿಯಲ್ಲಿ ಮದುವೆ ನಡೆಯುತ್ತೆ ಅಥವಾ ಮದುವೆ ನಡೆಯುವುದಿಲ್ಲ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.